Hi, hello friends, welcome back to my channel. ನಾನಿವತ್ತು ಪಾಸ್ಪೋರ್ಟ್ ವೆರಿಫಿಕೇಷನ್ಗೆ ಅಂತೇಳ್ಬಿಟ್ಟು ಮಂಗಳೂರು ಬಂದೆ. ನಾನು ರೀಚ್ ಆಗಿದ್ದು 4 ಓ ಕ್ಲಾಕ್ ಮಾರ್ನಿಂಗ್. ನಂದು ಅಪಾಯಿಂಟ್ಮೆಂಟ್ ಟೈಮಿಂಗ್ಸ್ ಬಂದು 3:45ಕ್ಕಿತ್ತು. ಸೊ ಅಷ್ಟೊತ್ತು ಏನು ಮಾಡೋದು ಅಂದ್ಕೊಂಡ್ಬಿಟ್ಟು ಒಂದು ರೂಮ್ ಮಾಡಿಕೊಂಡೆ. ಫ್ರೆಶ್ ಅಪ್ ಆಗಬೇಕಿತ್ತಲ್ವ, ಹಾಗಾಗಿ 3:45 ಆಗಲಿ ಅಂತೇಳ್ಬಿಟ್ಟು ಯಾವ ರೀತಿ ಟೈಮ್ ಪಾಸ್ ಮಾಡೋದು ಅಂದ್ಕೊಂಡು ಅಲ್ಲೇ ಸುತ್ತಮುತ್ತ ಇರೋ ಪ್ಲೇಸ್ಗಳು ಸುತ್ತಾಡ್ಕೊಂಡು ಬರೋಣ ಅಂತೇಳ್ಬಿಟ್ಟು ರೆಡಿ ಆದೆ. ಈ ರೀತಿ ಇತ್ತು ನಂದು ಔಟ್ಫಿಟ್ಟು. Let's come. ನಾವು ಅಲ್ಲೇ ಸುತ್ತಮುತ್ತ ಪ್ಲೇಸ್ಗೆ ಹೋಗೋಕ್ಕೆ ಅಂತೇಳ್ಬಿಟ್ಟು ಆಟೋ ಬುಕ್ ಮಾಡ್ಕೊಂಡ್ವಿ. ನಮಗೆ ಫಸ್ಟಿಗೆ ಅವರು ಕದ್ರಿ ಟೆಂಪಲ್ಗೆ ಕರ್ಕೊಂಡು ಬಂದರು. ಫಸ್ಟ್ ಟೈಮ್ ಈ ಟೆಂಪಲ್ನ ನೋಡ್ತಾ ಇರೋದು. ತುಂಬ ಸಲ ಮಂಗಳೂರು ಬಂದಿದ್ದೀನಿ, ಆದರೆ ಈ ದೇವಸ್ಥಾನನ ನಾನು ನೋಡಿರಲಿಲ್ಲ. ಒಳಗಡೆ ಸುತ್ತಲೂ ದಟ್ಟ ಕಾಡಿನ ಮಧ್ಯ ಇದೆ ಅನ್ನೋ ಥರ ಫೀಲ್ ಕೊಡ್ತು ಈ ದೇವಸ್ಥಾನ. ಇದೊಂದು ಈಶ್ವರನ ದೇವಸ್ಥಾನ. ಇಲ್ಲಿ ತುಂಬ ಪವಾಡಗಳಿದೆ, ನಡೆದೋಗಿದೆ. ಈ ಕೆರೆಯಲ್ಲಿರೋ ನೀರು ಮಳೆಯಿಂದ ಬಂದಿರೋದಾಗ್ಲಿ ಅಥವಾ ಜಲದಿಂದ ಆಗಲಿ ಅಲ್ಲ, ಅಥವಾ ನೀರು ಹಾಕಿ ತುಂಬಿಸಿರೋದು ಅಲ್ಲ. ಇದು ಕಾಶಿಯಿಂದ ಹರಿದು ಬರ್ತಿರೋ ಅಂಥ ನೀರಂತೆ. ಈ ದೇವಸ್ಥಾನಕ್ಕೂ ಕಾಶಿಲಿರೋ ದೇವಸ್ಥಾನಕ್ಕೂ ಲಿಂಕ್ ಇದೆ ಅಂತ ಹೇಳ್ಬಿಟ್ಟು ಹೇಳಿದ್ರು. ಈ ದೇವಸ್ಥಾನದ ಅಚ್ಚರಿಯನ್ನ ತಿಳ್ಕೊಂಡು ಹಾಗೆ ಮುಂದೆ ಹೊರಟ್ವಿ. ನೆಕ್ಸ್ಟ್ ಹೊರಟಿದ್ದು ನಾವು ಕೊರಗಜ್ಜನ ಸ್ಥಳಕ್ಕೆ. ಈ ದೇವಸ್ಥಾನದಲ್ಲಿ ಒಳಗಡೆ ವಿಡಿಯೋ not allowed ಇತ್ತು. ಹಾಗಾಗಿ ಅಜ್ಜನ ದರ್ಶನ ಮಾಡಿಕೊಂಡು ಅಲ್ಲಿಂದನೂ ಕೂಡ ಹೊರಟ್ವಿ. ಅಜ್ಜನ ಬಗ್ಗೆ ಡ್ರೈವರ್ ಹೇಳ್ತಾ ಇದ್ರು, ಚಕ್ಲಿ ಅಂದರೆ ತುಂಬ ಇಷ್ಟ, ಮತ್ತು ಡ್ರಿಂಕ್ಸ್ ಇಷ್ಟ, ಹಾಗೆಯೇ ಎಲೆ ಅಡಿಕೆ ಅಂದರೆ ತುಂಬಾ ಇಷ್ಟ ಅಂತ ಹೇಳ್ಬಿಟ್ಟು ಅದನ್ನು ಪ್ರಸಾದ ನಾವು ಕೂಡ ಅಲ್ಲೋಗಿ ಅಜ್ಜನ ಸನ್ನಿಧಿನಲ್ಲಿ ಇಟ್ಬಿಟ್ಟು ನಮ್ಮ ಪ್ರಾರ್ಥನೆಯನ್ನು ಅಜ್ಜಂಗೆ ಹೇಳ್ಕೊಂಡು ಬಂದ್ವಿ. ಅಲ್ಲಿಂದ ನೆಕ್ಸ್ಟು ಮಂಗಳಾದೇವಿ ದೇವಸ್ಥಾನಕ್ಕೆ ಕರ್ಕೊಂಡು ಬಂದ್ವಿ. ದೇವಸ್ಥಾನದಲ್ಲೂ ಕೂಡ ಕ್ಯಾಮ್ರಾ not allowed ಇತ್ತು, ಹಾಗಾಗಿ ಇಲ್ಲೂ ಕೂಡ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಲ್ಲಿಂದ ದರ್ಶನ ಮುಗಿಸ್ಕೊಂಡು ಮುಂದೆ ಬರ್ತಿದ್ದಂಗೆ ಈ ಎಳ್ನೀರ್ ಸೆಂಟರ್ಗೆ ಬಂದ್ವಿ. ಈ ಫ್ಯಾಕ್ಟ್ರಿಲಿ ಏನು ವಿಶೇಷತೆ ಅಂದರೆ ಕೇವಲ ಎಳ್ನೀರು 15 ರೂಪಾಯಿಗೆ ಕೊಡ್ತಾರೆ. ಅದು ಈ ಬಾಟಲ್ಗಳಲ್ಲಿ ಕೊಡ್ತಾರೆ. ತುಂಬ ಚೆನ್ನಾಗಿತ್ತು. ಫುಲ್ ಫೇಮಸ್ ಅಂದರು, ಹಾಗಾಗಿ ನಾವು ಕೂಡ ಟೇಸ್ಟ್ ನೋಡಿದ್ವಿ. ತುಂಬ ಚೆನ್ನಾಗೇ ಇತ್ತು. ಹಾಗೆಯೇ ಎಳ್ನೀರು ಕುಡ್ದಿದ್ದು ನೋಡಿ ತುಂಬ ಚೆನ್ನಾಗೇ ಇತ್ತು ಅಂತೇಳ್ಬಿಟ್ಟು ಐಸ್ ಕ್ರೀಮ್ ಕೂಡ ತೊಗೊಂಡ್ವಿ. ಅದಕ್ಕೆ ಎಳ್ನೀರೆಲ್ಲ ಮಿಕ್ಸ್ ಮಾಡಿ ಐಸ್ ಕ್ರೀಮ್ ಮಾಡಿದ್ರು. ತುಂಬಾ ಟೇಸ್ಟಿಯಾಗಿತ್ತು, ಸಖತ್ತಾಗಿತ್ತು. ಅಲ್ಲಿ ತಿನ್ಕೊಂಡು ನಾವು ನೆಕ್ಸ್ಟ್ ಬಂದಿದ್ದೆ ಕುದುರೆವಳ್ಳಿ ಟೆಂಪಲ್ಗೆ. ಈ ಟೆಂಪಲ್ಗೆ ನಾನು ನಮ್ಮ ಅಮ್ಮನ ಜೊತೆ ಬಂದಿದ್ದೆ. ನೈಟ್ ಟೈಮ್ ಬಂದಿದ್ದೆ. ತುಂಬಾ ಚೆನ್ನಾಗಿದೆ. ಸ್ವರ್ಗ ಸ್ವರ್ಗ ಅನ್ನೋ ಥರನೇ ಇತ್ತು. ಅಂದರೆ ಫುಲ್ ಗೋಲ್ಡಲ್ಲಿ ಮಾಡಿರೋ ಥರ ಅಂತ ಅನಿಸಿತ್ತು. ಈಗ ಡೇ ಟೈಮ್ ಬಂದಿದ್ದೀನಿ, ಈಗಲೂ ಕೂಡ ಹಂಗೆ ಅನಿಸ್ತಿದೆ. ತುಂಬ ಖುಷಿಯಾಗುತ್ತೆ. ನನ್ನ ಫೇವ್ರೆಟ್ ಟೆಂಪಲ್ ಅಂತಲೇ ಹೇಳ್ಬೋದು ಈ ಟೆಂಪಲ್ನ. ಅಂದರೆ ಅಷ್ಟು ಇಷ್ಟ ಆಗಿತ್ತು. ನೈಟ್ ಟೈಮ್ ನೋಡೋಕ್ಕೆ ಇನ್ನೂ ಮಸ್ತಿರುತ್ತೆ. ನಾವು ಡೇ ಟೈಮ್ ಬಂದಿದ್ದೀವಿ ಇವಾಗ. ಬನ್ನಿ ಒಳಗಡೆ ಹೋಗೋಣ. ಇಲ್ಲೂ ಕೂಡ ಫೋಟೋಗ್ರಫಿ not allowed ಇದೆ. ನೆಕ್ಸ್ಟ್ ಈ ಟೆಂಪಲಿಂದ ನಮಗೆ ಲಾಸ್ಟ್ ಪಾಯಿಂಟು ಬೀಚ್ ಹತ್ರ ಬಂದ್ವಿ. ನಾನು ಎಕ್ಸ್ಟ್ರಾ ಡ್ರೆಸ್ ತರದೇ ಇರೋ ಕಾರಣ ಬೀಚ್ ಒಳಗಡೆ ಆಟಾಡೋಕ್ಕೂ ಆಗಲಿಲ್ಲ. ಸೊ ಹಾಗೆಯೇ ನಾನು ಒಂದು ವೀಡಿಯೋ ಮಾಡ್ಕೊಂಡು ಬಂದೆ ಅಷ್ಟೇ. ಮತ್ತು ಗಾಳಿ ಜಾಸ್ತಿ ಇರೋದ್ರಿಂದ ಅಲೆಗಳು ಕೂಡ ತುಂಬ ದೊಡ್ಡ ದೊಡ್ಡ ಅಲೆಗಳು ಬರ್ತಿತ್ತು.
ಬೀಚ್ಗೂ ಕೂಡ ಯಾರನ್ನೂ ಇಳಿಯೋಕೆ ಬಿಟ್ಟಿರಲಿಲ್ಲ. ಹಾಗೆ ಅಲ್ಲಿರೋ ಕುದುರೆಗಳ ಜೊತೆ ಫೋಟೋಶೂಟ್ ಮಾಡಿಕೊಂಡು, ಒಂದು ರೀಲ್ಸ್ ಮಾಡಿಕೊಂಡು, ತುಂಬ ಜಾಲಿಯಾಗಿ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡಿದೆ. ನೆಕ್ಸ್ಟು ಹಾಗೆ ಮುಂದೆ ಬರುವಾಗ ಫಿಶ್ ಸ್ಪಾ ಇತ್ತು. ಒಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳ್ಬಿಟ್ಟು ಸ್ಪಾ ಮಾಡಿಸ್ಕೊಂಡೆ. ಸ್ಟಾರ್ಟಿಂಗಲ್ಲಿ ತುಂಬಾ ಭಯ ಪಟ್ಬಿಟ್ಟೆ, ಅಯ್ಯೋ ಎಲ್ಲಿ ಕಚ್ಬಿಡ್ತವೋ ಅಂತ. ಅದು ಏನೋ ಒಂಥರ ಹೊಸ ಖುಷಿ ಕೊಡುತ್ತೆ. ಸೊ ಅದನ್ನು ತುಂಬ ಎಂಜಾಯ್ ಮಾಡಿದೆ. ಅಷ್ಟು ಮಂಗ್ಳೂರು ಬಂದಿದ್ದೀವಿ ಅಂದರೆ ಫಿಶ್ ಊಟ ಮಾಡದೇ ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು ಸ್ಪೆಷಲ್ಲು ಕೋರಿ ರೊಟ್ಟಿ ಮತ್ತು ಫಿಶ್ ತೊಗೊಂಡು ಊಟ ಮಾಡಿಕೊಂಡು, ಮತ್ತು ಈವ್ನಿಂಗ್ 6:30 ಆಗಿತ್ತು. ಸೊ ನಮ್ಮ ಟೈಮ್ ಮುಗೀತು ಅಂದ್ಕೊಂಡು ರೈಲ್ವೆ ಸ್ಟೇಷನಿಗೆ ಬಂದ್ವಿ. ಒನ್ ಡೇನಲ್ಲಿ ನೋಡಿ ಎಷ್ಟು ಪ್ಲೇಸ್ನ ಕವರ್ ಮಾಡಿದ್ದೀವಿ. ನೀವು ಕೂಡ ಮಂಗ್ಳೂರು ಬಂದರೆ ಈ ಪ್ಲೇಸಸ್ಗಳನ್ನೆಲ್ಲ ನೋಡಿ ಅಂತ ಹೇಳ್ಬಿಟ್ಟು, ಯಾರೆಲ್ಲ ನನ್ನ ವೀಡಿಯೋಸ್ನ ವಾಚ್ ಮಾಡಿದ್ರಿ, thank you so much. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Bye bye, love you.